ಸುದೀಪ್ ಅವರು ಕೂತ್ಕೊಂಡು ಯಾಕೆ ಬಿಗ್ ಬಾಸ್ ನಡೆಸಬಾರದು, ಅದಕ್ಕಿದೆ ಮಹತ್ವದ ಕಾರಣ ಅವರೇ ಹೇಳಿದ್ದಾರೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಕಿಚ್ಚ ಸುದೀಪ್ ಅವರು ಗಂಟೆಗಟ್ಟಲೆ ನಿಂತುಕೊಂಡೇ ಬಿಗ್ ಬಾಸ್ ಕನ್ನಡ ಶೋ ಅನ್ನು ನಡೆಸಿಕೊಡುತ್ತಾರೆ. ಅದು ಸುಲಭದ ಕೆಲಸ ಅಲ್ಲ. ಆ ಬಗ್ಗೆ ಅಭಿಮಾನಿಗಳು ಕಾಳಜಿ ಇದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಎದುರಾದ ಪ್ರಶ್ನೆಗೆ ಸುದೀಪ್ ಅವರು ಉತ್ತರ ನೀಡಿದ್ದಾರೆ. ತಾವು ಯಾಕೆ ಕುಳಿತುಕೊಂಡು ಶೋ ನಡೆಸಬಾರದು ಎಂದು ಸುದೀಪ್ ವಿವರಿಸಿದ್ದಾರೆ. ಕುಳಿತುಕೊಂಡು ಶೋ ನಡೆಸಿಕೊಟ್ಟರೆ ನಿರೂಪಕನ ವೈಯಕ್ ವ್ಯಕ್ತಿತ್ವ ಬಿದ್ದು ಹೋಗುತ್ತದೆ. ನಾನು ಬೇಕಿದ್ದರೆ ಎರಡು ಸಂಚಿಕೆ ಕೂತ್ಕೊಂಡು ಮಾಡುತ್ತೇನೆ, ಆಮೇಲೆ ದಯವಿಟ್ಟು ಬೇಡ ಅಂತ ನೀವೇ ಹೇಳುತ್ತೀರಿ ಎಂದು ಹೇಳಿದ್ದಾರೆ. ಹೌದು ಗೈಸ್, ಒಬ್ಬರು ಕೂತ್ಕೊಂಡು ಮಾಡಲಿಕ್ಕೆ ಆಗಲ್ಲ ಅದು ಆ, ಸ- ಆ, ಸಂಭಾಷಣೆ. ಓಕೆ ಗೈಸ್, ಮುಂದೆ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಲವ್ you so much. ಆದಷ್ಟು ಬೇಗ ಐನೂರು ಸಬ್ಸ್ಕ್ರೈಬ್ಗಳನ್ನು ಕಂಪ್ಲೀಟ್ ಮಾಡೋಣ. ನಿಮ್ಮ ಸಪೋರ್ಟ್ ತುಂಬಾ ತುಂಬ ಸಿಗ್ತಾ ಇದೆ, ನನಗಂತೂ ತುಂಬ ಖುಷಿ ಇದೆ. ನಿಮ್ಮ ಜೊತೆ ನನ್ನ ಕತೆ ಏನಾದರೂ ಮಾಡ್ತೇನೆ ಗೈಸ್ ಮುಂದೆ. Thank you.